ಮೊನ್ನೆ ದಿನ ಹೇಳೈತೆ ಪುಟ್ರಂಗಜ್ಜಿ, ಬರ್ರಿ ಎಲ್ಲರೂ Arishinakunkuma ಕ್ಕೆ ಅಂತ ಹೇಳ್ಬಿಟ್ಟು. ಈ ಸರೋಜಮ್ಮನ ಬಂದಿತ್ತು, ಇಷ್ಟೊತ್ತಾದ್ರೆ ನೋಡು ನಾವು ಕರಿಬೇಕು, ಬರ್ರಿ ಹೋಗೋಣ ಬರ್ರಿ ಹೋಗೋಣ ಅಂತ ಹೇಳ್ಬಿಟ್ಟು. ನಾವೇ ಎಲ್ಲದಕ್ಕೂ ಮುಂದೆ ಎಲ್ಲರನ್ನೂ ಮುಂದೆ ಕರ್ಕೊಂಡು ಹೋಗ್ಬೇಕು. ಪುಟ್ರಂಗಜ್ಜಿ ಒಬ್ಳೆ ಹೋದ್ರೆ ಬೇಜಾರು ಮಾಡ್ಕೊಂಬತ್ತೆ. ಹ್ಞೂ ಸರಿ ಅತ್ಲಾಗ ಬಿಡತ್ಲಾಗ ಹೋಗ್ಲಿ ಅತ್ಲಾಗೆ, ನಾನೇ ಕರ್ಕೊಂಡು ಹೋಗೋಣ. ಸರೋಜಮ್ಮ ಸರೋಜಮ್ಮ ಸರೋಜಮ್ಮ, ಏನ್ ಮಾಡ್ತೀನಿ ನಮ್ಮ ಒಳಗೆ? ಇನ್ನೂ ಕೆಲಸಗಳು ಮುಗ್ದಿಲ್ವೇ? ಮುಸ್ಸಂಜೆ ಆಗ್ತಾ ಬಂದು ಅತ್ಲಾಗೆ. ಬರ್ರಿ ಹೋಗೋಣ. ಯಾರು ಯಾರದು ಬಂದಿದ್ದಾರೆ? ಒಂದು ನಿಮಿಷ. ಹ್ಞೂ ಆಗಗಳಮ್ಮ. ಹಾಂ ಪಂಕಜ ಬಂದ್ಬಿಡು ಎಷ್ಟು ಬೇಗ. ನಾನು ಒಂದು ಅರ್ಧ ಗಂಟೆ ಬಿಟ್ಟು ನಿನಗೆ ಫೋನ್ ಮಾಡೋಣ ಅಂತಿದ್ದೆ. ನೀನು ಬೇಗ ಬಂದಿದ್ದು ಒಳ್ಳೇದಾಯ್ತು. ಏನು ಭಾಳ ಚೆನ್ನಾಗಿ ರೆಡಿಯಾಗಿ ಬಂದಿದೀಯಾ? ಹಾಂ ನಾನು ನೋಡತ್ಲಾಗೆ ರೆಡಿಯಾಗಿ ಒಂದು ಗಂಟೆ ಆದತ್ಲಾಗೆ ಈಗ ಟೀ ಕುಡ್ಕೊಂಡು ಕೂತ್ಕೊಂಡಿದ್ದೆ. ಬಾ ಟೀ ಕುಡ್ದು ಹೋಗೋಣಂತೆ. ಅಯ್ಯ ಸುಮ್ಮನೆ ಅಕ್ಕ, ಈಗಲೇ ಟೈಮ್ ಆಗೈತೆ ಅತ್ಲಾಗೆ, ಬೇಗ ಹೋಗಿ ಬೇಗ ಬರೋಣ ನಡೆಯತ್ಲಾಗೆ. ಹ್ಞೂ ಆ ಏಳು ಗಂಟೆ ಹತ್ರ ಆಗ್ತಾ ಬಂತು ನೋಡು. ಹ್ಞೂ ಎಲ್ಲರೂ ಹೋಗಿರ್ತಾರೆ, ಇನ್ನೂ ಯಾರು ಹೋಗಿಲ್ಲ, ಈಗ ಹೊರಟವ್ರೆ. ನಾನು ಫೋನ್ ಮಾಡಿ ಹೇಳ್ತೀನಿ ತಡಿ. ಹ್ಞೂ ಹಲೋ ಹಲೋ, ಏ ಹೊರಟ್ರನಮ್ಮ ನೀವು? ನಾನು ಪಂಕಜ ರೆಡಿಯಾಗಿದ್ದೀವಿ ಪುಟ್ರಂಗಜ್ಜಿ ಮನೆ Varamahalakshmi ಹಬ್ಬಕ್ಕೆ ಹೋಗ್ಬೇಕಲ್ಲ. ಹೋಗಿ ಅತ್ಲಾಗ Arishinakunkuma ತಗೊಂಡು ಒಳ್ಳೆ ಪ್ರಸಾದ ಮಾಡಿದ್ದಾರೆ. ಹ್ಞೂ ಹೇಳಿದಲ್ಲ ಪುಟ್ರಂಗಜ್ಜಿ, ಮರೆತಿರ್ತೀರಾ. ಇನ್ನು ಎಲ್ಲಿದ್ದೀರಾ? ಸುಶೀಲಮ್ಮ ನೀನು ಬರ್ತಾ ಹಂಗೆ ರಾಗಿ ಮೇಲೆ ಜಯಮ್ಮ, ಮುನಿಯಮ್ಮ, ಶಾರದೆನನ್ನು ಕರ್ಕೊಂಡು ಎಲ್ಲ ಒಟ್ಟಿಗೆ ಬಂದ್ಬಿಡ್ರಿ. ಹೋಗಿ ಅತ್ಲಾಗೆ Varamahalakshmi ಹಬ್ಬಕ್ಕೆ ಫುಲ್ಲು ಜಲ ಜಲ ಅನ್ಕೊಂಡು ಬಂದ್ಬಿಡೋಣ ಅತ್ಲಾಗೆ. ಹ್ಞೂ ಭಾಳ ಚೆನ್ನಾಗಿ ಪುಟ್ರಂಗಜ್ಜಿ ಎಲ್ಲ ಹೊಂದಿಸ್ಕೊಂಡು ಭಾಳ ಚೆನ್ನಾಗಿ ಮಾಡಿರುತ್ತೆ. ಹೋಗಿ Arishinakunkuma ತಗೊಂಡು ಅಡ್ಬಿದ್ದು ಪುಟ್ರಂಗಜ್ಜಿಗೆ ಭಾಳ ಶುಭ ಹಾರೈಸ್ಬಿಟ್ಟು ಅತ್ಲಾಗ ಬಂದ್ಬಿಡೋಣ. ಹ್ಞೂ ಬೇಗ ಬರ್ರಿ. ಹ್ಞೂ ಹೌದೌದು, ಇಲ್ಲಿ ಪಂಕಜ ಬಂದು ನಿಂತ್ಕೊಂಡಾಳೆ. ನಾನು ಪಂಕಜ ರೆಡಿಯಾಗಿ ನಿಂತಿದ್ದೀವಿ. ಈಗ ಬಂದೆ ಬಿಗಾಕೊಂಡು ಹೊರಟೆ ನಾನು ಇವಾಗ. ಹ್ಞೂ ಬಾರಮ್ಮ, ಎಲ್ಲ ಇವಾಗ ಹೊರಟದಾರಂತೆ, ನಡೀರಿ ನಾವು ಹೋಗ್ಬಿಡೋಣ ಅತ್ಲಾಗೆ. ಹ್ಞೂ ಟೈಮ್ ವೇಸ್ಟ್ ಮಾಡಬೇಡ, ಅವ್ರು ಅತ್ಲಾಗಿಂದ ಬರ್ತಾರೆ, ನಾವು ಇಲ್ಲಿಂದ ಹೋಗ್ಬಿಡೋಣ ನಡಿ. ಏನು ಹೆಣ್ಮಕ್ಳು ಇಷ್ಟೊತ್ತಾದ್ರೂ ಬರಲಿಲ್ಲಪ್ಪ ಅತ್ಲಾಗೆ. ಹಾಂ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಬಂದು ಅತ್ಲಾಗೆ ಆಶೀರ್ವಾದ ತಗೊಂಡೋಗಿ ಅಂತ ಹೇಳ್ಬಿಟ್ಟು ಮನೆಯಿಂದ ಪುಟ್ಟರಂಗತ್ತೆ ಸಮ್ಮುಖದಲ್ಲಿ ನಾವೆಲ್ಲ ಹೇಳಿದ್ದೀವಿ. ನೋಡಿ ಒಬ್ಬರನ್ನ ಬಂದ್ರೆ ಅತ್ಲಾಗೆ. ಹಗ್ಗಲ್ರಿ ಅಮ್ಮಯ್ಯರ, ಹಾಂ ನಿಮ್ಮನ್ನೇ ನೆನ್ಪು ಮಾಡ್ಕೊಂಡಿದ್ದೀವಿ. ಇಷ್ಟಾದ್ರೂ ಒಬ್ಬರು ಹೆಣ್ಮಕ್ಳು ಬರಲ್ಲ ಮುತ್ತೈದೆಯರು ಅಂತ ಬಿಟ್ಟು ಬಂದ್ರಲ್ಲ ಒಟ್ಟಿಗೆ ಸರ್ಸಮಾಲೆ ಹಂಗೆ. ಹಾಂ ನಡ್ರಿ, ಪೂಜೆ ಮಾಡಿ Arishinakunkuma ತಗೊಳ್ಳಿರಂತೆ, ನಡೀರಿ ಒಳಕ್ಕೆ. ಹ್ಞೂ ಕಣ್ಣೇಳಮ್ಮ ಶಿವಮ್ಮ, ಎಲ್ಲರನ್ನೂ ಹೊರಡಿಸ್ಕೊಂಡು ಕರ್ಕೊಂಬರೋದು ಇಷ್ಟೊತ್ತಾಗತ್ಲಾಗೆ. ಹ್ಞೂ ಫೋನ್ ಮಾಡ್ಕೊಂಡೆಲ್ಲ ಒಟ್ಟಿಗೆ ಬಂದಿದ್ದೀವಿ. ಒಬ್ಬರಾದ್ಮೇಲೆ ಒಬ್ರು ಬರೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಒಟ್ಟಿಗೆ ಬಂದಿದ್ದೀವಿ. ನಡೀರಿ ಒಳಗೆ ಹೋಗೋಣ. ಏ ಪಂಕಜ ನಡಿಯಮ್ಮ ನೀನು, ಮುಂದಿಂತಳು. ಹಾಂ ಮುಂದೆ ಮುಂದೆ ನಡಿ ನಡಿಯಮ್ಮ. ಶಿವಮ್ಮರೇ ನಡೀರಿ ಒಳಗೆ ಹೋಗೋಣ. ಬೇಗ ಬೇಗ ಆಶೀರ್ವಾದ ತಗೊಳ್ಳೋ ನಡೀರಿ. ಹೆಂಗೆ ಅರೇಂಜ್ಮೆಂಟ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ರ, ನೋಡ್ಬೇಕು ನಾವು, ನಡೀರಿ.
ಆಗಲ್ಲ ಸುಂದ್ರಮ್ಮ, ಯಾಕೆ ಒಬ್ಳೆ ಬಂದತ್ಲಾಗ ಎಲ್ಲರ ಜೊತೆ ಬರ್ತಾನೆ? ನಾನು ಆ ರಾಗಿ ಮೇಲೆ ಜಯಮನ್ ಜೊತೆ ಕರ್ಕೊಂಬರೋಣ ಅಂತ ಬಂದ್ರೆ ಆಯಮ್ಮ ಇಲ್ಲ ಕಣಮ್ಮ ಜನ ಇದಾರೆ, ಸ್ವಲ್ಪ ಬಿಟ್ಟು ಬರ್ತೀನಿ ಅಂತ ಹೇಳ್ತು. ಅದಕ್ಕೆ ನಾನು ಒಬ್ಳೆ ಬಂದೆ ಅತ್ಲಾಗೆ. ಬಂದ್ರೆ ಎಲ್ಲರೂ ಅಯ್ಯೋ ಇಷ್ಟ ತನಕ ನೀನು ಬರ್ತೀಯ ಬರ್ತೀಯ ಅಂತ ಕರೆದತ್ಲಾಗೆ ಎಲ್ಲ ಒಳಗೆ ಹೋದ್ರು. ನಡಿ ಒಳಗೆ, ಆಶೀರ್ವಾದ ತಗೊಳಂತೆ, Varamahalakshmi ಮುಂದೆ ಆಶೀರ್ವಾದ ತಗೊಳಂತೆ, ನಡಿ ಒಳಗೆ ಹೋಗೋಣ. ಹ್ಞೂ ಬಾ ಪುಟ್ಟರಂಗಜ್ಜಿ. ಭಾಳ ಚೆನ್ನಾಗಿ ಮಾಡಿದ್ರೆ ಕಣಜ್ಜಿ Varamahalakshmi ಅಮ್ಮನ ಭಾಳ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಭಾಳ ಜೋರಾಗಿ ಮಾಡಿದ್ರೆ ಕಣ ಪುಟ್ಟರಂಗಜ್ಜಿ. ಏಯ್ ಸುಮ್ಮನೆ ಸಾಕು, ಸುಮ್ಮನೆ ಅತ್ಲಾಗೆ ಹೊಗಳ್ತಾಳೆ ಹಂಗೆ. ಹಾಂ Varamahalakshmi ಅಮ್ಮ ಎಲ್ಲರೂ ಮಾಡೋದಾರ ಅತ್ಲಾಗೆ, ನಾವೇನೋ ಒಂಚೂರು ಸ್ವಲ್ಪ ಒಂಚೂರು ಚೆನ್ನಾಗಿ ಮಾಡಿದ್ದೀವಿ ಅಷ್ಟೇ. ಹ್ಞೂ ನಮಗಿಂತ ಜೋರಾಗಿ ಮಾಡಿದ್ರು ಭಾಳ ಚೆನ್ನಾಗಿದ್ದಾರೆ, ಸುಮ್ಮನೆ ಅತ್ಲಾಗೆ. ಇಲ್ಲಿ ಪುಟ್ಟರಂಗಜ್ಜಿ ಯಾವತ್ತೂ ಅಷ್ಟೇ ಚೆನ್ನಾಗಿ ಮಾಡಿದೆ ಅಂತ ಒಪ್ಕೊಳ್ಳಲ್ಲ, ಚೆನ್ನಾಗಿ ಮಾಡಿರುವ ಏ ನಮ್ದೇನು ಅಷ್ಟೊಂದು ಜೋರಾಗಿಲ್ಲ ಅಂತಾನೆ ಹೇಳೋದು. ಹ್ಞೂ ತಾಯಿ Varamahalakshmi ಅವ್ವ ಎಲ್ಲರಿಗೂ ಒಳ್ಳೇದು ಮಾಡತ್ಲಾಗೆ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಸಂಪತ್ತು ಕ್ಷೇಮ ಎಲ್ಲರನ್ನು ಕರುಣಿಸಿ ಎಲ್ಲರನ್ನೂ ಚೆನ್ನಾಗಿಡವ ತಾಯಿ. ಹ್ಞೂ ಕಣ್ ಪುಟ್ಟರಂಗಜ್ಜಿ. ಹಾಂ ಏ ನೋಡಿ ಎಷ್ಟೊಂದು ಖಾದ್ಯಗಳು, ಹೂವು ಹಣ್ಣುಗಳು, ಸ್ವೀಟು. ಅಯ್ಯಪ್ಪ ಇಲ್ಲಿ ನೋಡಿ ಮನೆ ಬೇರೆ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಸಂಡಿಗೆ ಇವನ್ನೆಲ್ಲ ಮಾಡಿದ್ರೆ ಭಾಳ ಚೆನ್ನಾಗಿ ಮಾಡಿದ್ರೆ ಬಿಡತ್ಲಾಗೆ. ಅತ್ತೆ ಸೊಸೆ ಶಿವಮ್ಮ, ನಿಮ್ಮ ನೀನು ಪುಟ್ಟಂಗತೆ ನಿಮ್ಮ ಪುಟ್ಟಂಗತೆ ಸೇರ್ಕೊಂಡು ಭಾಳ ಚೆನ್ನಾಗಿ ಮಾಡಿದ್ರೆ ಬಿಡತ್ಲಾಗೆ. ಹ್ಞೂ ನಾವು ಈ ಊರಾಗೆ ಈ ಥರ Varamahalakshmi ಹಬ್ಬ ಮಾಡ್ರೆ ಇವತ್ತಿನವರೆಗೂ ಕಂಡೇ ಇಲ್ಲ ಬಿಡು. ಹ್ಞೂ ಹೌದು ಕಣ್ ಪುಟ್ಟರಂಗಜ್ಜಿ, ಹಾಂ ಸುಂದ್ರಮ್ಮ ಹೇಳ್ತಿರೋದು ನೂರಕ್ಕೆ ನೂರು ಕಟು ಸತ್ಯ. ಈ ಥರ ಯಾರು ಮಾಡಿಲ್ಲ ಬಿಡತ್ಲಾಗೆ. ನಾವೆಲ್ಲ ಸೇರ್ಕೊಂಡು ಅತ್ಲಾಗೆ ನಿಮ್ಮ ಮನೆಗೆ ಬಂದಿದ್ದು ನಮ್ಮ ಪುಣ್ಯನೇ ಸರಿ. ಹ್ಞೂ ಈ ಮಲೆನಾಡಲ್ಲಿ ಈ ಥರ ಪೂಜೆ ಮಾಡೋರು ಮತ್ತಿಲ್ಲ ಬಿಡು. ಹ್ಞೂ ಕಣ್ ಹೇಳು. ಪಾಪ ಪುಟ್ಟರಂಗಜ್ಜಿ ಮೊನ್ನೆ ದಿನನೇ ಇಲ್ಲೆಲ್ಲ ಬಂದಿದಾಗ ಫೋನ್ ಮಾಡಿ ಹೇಳೈತೆ, ಮನೆಗೆ ಬಂದು ಹೇಳೈತೆ. ನಾವು ಇಲ್ಲಿ ಬಂದು ಪುಟ್ಟರಂಗಜ್ಜಿ ಮಾತಾಡ್ಸಕ್ಕೆ ಅವಾಗಲೂ ಬಂದು ಹೇಳಿದತ್ಲಾಗೆ ಭಾಳ ಖುಷಿ ಆಯ್ತತ್ಲಾಗೆ. ಹೇಳಿದ ಅಷ್ಟು ಜನ ಎಲ್ಲರೂ ಬಂದಿದ್ದಾರೆ. ರಾಗಿ ಮೇಜಯಮ್ಮ ಮಾತ್ರ ಬಿಸ್ನೆಸ್ ಬಿಸ್ನೆಸ್ ಅನ್ನಂತೆ. ಏನು ಮಾಡೋದತ್ಲಾಗೆ, ಅದು ಹೊಟ್ಟೆ ಪಡಲ್ವಾ, ಬಿಟ್ಟು ಬಂದರೆ ಅತ್ಲಾಗೆ ಅವರು ಜನಗಳು ಬೇಜಾರು ಮಾಡ್ಕೊಂತಾರೆ ಅಂತ ಹೇಳ್ಬಿಟ್ಟು ಇಟ್ಟು ಒಂಚೂರು ಹಾಕಿ ಬರ್ತೀನಿ ಅಂತ ಹೇಳ್ತು. ಹೋಗ್ಲಿ ಬಿಡೆ ಸರೋಜಮ್ಮ ಅತ್ಲಾಗೆ, ರಾಗಿ ಮೇಜಯಮ್ಮನವರು ಸ್ವಲ್ಪ ತಡವಾಗಿ ಬರಲಿ ಅತ್ಲಾಗೆ, ಒಟ್ಟು ಬಂದು Arishinakunkuma ತಗೊಂಡೋದ್ರೆ ಸಾಕು ಅತ್ಲಾಗೆ. ಇನ್ನು ನೋಡ್ತಿರಲ್ಲ ಮಾತ್ಲಾಗೆ, ತಗೊಳ್ರಿ Arishinakunkuma ನ ತಗೊಂಡು ಇಟ್ಕೊಳ್ರಿ ಅತ್ಲಾಗೆ, ಎಲ್ಲರೂ ಅಡ್ಬೇಡ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು. ಹ್ಞೂ ಹ್ಞೂ ಮಾಡ್ರಿ, ನಮ್ಮ ಅತ್ತೆ ಹೇಳೋದು ಅತ್ಲಾಗೆ ಅದನ್ನೇ ಮಾಡ್ರಿ. ನಾನು Arishinakunkuma ಕೊಡತೇನೆ, ಹಾಗಾದ್ರೆ ನಿಮ್ಮ ಮುಂದೆ ಐತೆ ನೋಡು, ತಗೊಂಡು ಇಟ್ಕೊಳ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ತಾಯಿ ಆಶೀರ್ವಾದ ಪಡ್ಕೊಳ್ಳಿ, ಎಲ್ಲರೂ ಅಡ್ಬೇಡ್ರಿ. ಎಲ್ಲರಿಗೂ ಒಳ್ಳೇದು ಮಾಡವ ತಾಯಿ Varamahalakshmi ಅಮ್ಮ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಸಂಪತ್ತು ಕ್ಷೇಮ ಎಲ್ಲ ಕೊಟ್ಬಿಟ್ಟು ಕಾಪಾಡವ ತಾಯಿ. ಹಾಂ ಎಲ್ಲೇ ಹೋದ್ರು ಬಂದರು ನೆರಳಾಗಿ ಎಲ್ಲ ಹೆಣ್ಮಕ್ಳನ್ನ ಕಾಪಾಡವ, ಅವ್ರ ಗಂಡರನ್ನು ಕಾಪಾಡು. ಏಯ್ ಶಾರದೆ, ನಿನಗೂ ಒಳ್ಳೆ ಗಂಡ ಸಿಗ್ತಾನೆ ಬಿಡತ್ಲಾಗೆ. ನೋಡಿ ಇನ್ನ ಮದುವೆನೇ ಆಗಿಲ್ಲ, ಎಲ್ಲ ಗಂಡದಿರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾಳೆ. ಹ್ಞೂ ನಿನಗೂ ಒಳ್ಳೆ ಗಂಡನ ಸಿಗ್ತಾನೆ ಬಿಡತ್ಲಾಗೆ. ಹ್ಞೂ ಭಾಳ ಚೆನ್ನಾಗಿ ಬಡ್ಕೊಂಡೆ ಅಮ್ಮನ್ನ, ಭಾಳ ಚೆನ್ನಾಗಿ ಬಡ್ಕೊಂಡೆ. ಹ್ಞೂ ತಗೊಳ್ರಿ ಅಮ್ಮ, ಪ್ರಸಾದ ತಗೊಳ್ರಿ, ಎಲ್ಲ ತಿನ್ರಿ. ಇಲ್ಲೇ ಕೂತ್ಕೊಂಡು ತಿನ್ರಿ, ಎಲ್ಲೂ ಹೋಗ್ಬೇಡ್ರಿ, ಇಲ್ಲೇ ಕೂತ್ಕೊಂಡು ತಿನ್ರಿ ಅತ್ಲಾಗೆ. ಹ್ಞೂ ಕಣೆ ಅಕ್ಕ, ಭಾಳ ಚೆನ್ನಾಗಿ ಮಾಡಿದ್ರೆ ಪ್ರಸಾದನ. ಹ್ಞೂ ಗೊಜ್ಜವಲಕ್ಕಿ ಐತಲ್ಲ ಭಾಳ ಚೆನ್ನಾಗಿ ಎಲ್ಲದಕ್ಕೂ ಒಪ್ಪುತ್ತೆ. ಭಾಳ ನನಗಂತೂ ಈ ಗೊಜ್ಜವಲಕ್ಕಿ ಐತಲ್ಲ ಭಾಳ ಇಷ್ಟ. ಹ್ಞೂ ತಗೊಳಮ್ಮ, ವೀಳ್ಯದೆಲೆಗೆ ಬಾಳೆಹಣ್ಣು ತಗೋ ಕೊಡು. ಹ್ಞೂ ಸರಿ ಕಣತ್ತೆ, ಆಯ್ತು ಕೊಡ್ತೀನಿ. ಹ್ಞೂ ತಗೊಳಮ್ಮ, ಹ್ಞೂ ತಗೊಳ್ರಿ, ವೀಳ್ಯದೆಲೆ ಬಾಳೆಹಣ್ಣು ತಾಳ್ರಿ, ಪ್ರಸಾದ ತಾಳ್ರಿ, ಹ್ಞೂ ಮೊಡ್ಲಕ್ಕಿ ವಹಿಸ್ಕೊಳ್ರಿ. ಹ್ಞೂ.
ನೋಡ್ರಿ, ಏನೋ ಒಂಚೂರು ಸಣ್ಣ ಪುಟ್ಟದಾಗಿ ನಮ್ಮನೇಲಿ Varamahalakshmi ಹಬ್ಬನ ಮಾಡಿದ್ದೀವಿ. ಆ, ತಾಯಿನ ಒಂಚೂರು ಸಣ್ಣದಾಗಿ ಸಣ್ಣ ಪುಟ್ಟದಾಗಿ ಅಲಂಕಾರ ಮಾಡಿಟ್ಟಿದ್ದೀವಿ. ಆ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮಲ್ಲಿ ಇರಬೇಕು. ಹಂಗೆ Varamahalakshmi ಆಶೀರ್ವಾದನು ಆ, ನಿಮ್ಮೆಲ್ಲರ ಮೇಲೆ ಇರುತ್ತೆ. ಹ್ಮ್ ಎಲ್ಲರಿಗೂ Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮರಿಬೇಡ್ರಿ. ನಮ್ಮ ಪುಟ್ರಂಗಾಗಿ ಇಷ್ಟೊಂದು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿ ಎಲ್ಲರನ್ನು ಕರೆದು Arishinakunkuma ಕೊಟ್ಟು ವೀಳ್ಯದೆಲೆ ಯಾರಿಗೆ ಎಲ್ಲ ಕೊಟ್ಟೆ ಅತ್ಲಾಗೆ ಭಾಳ ವಿಜೃಂಭಣೆಯಿಂದ ಮಾಡಿದ್ರು. ನಾನೇನು ಮಾಡಿಲ್ಲ ಅಂತ ಹೇಳ್ಕೊಂಬತ್ತೆ. ಆ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಬೇಕು. ಹ್ಞೂ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnadmaga YouTube channel subscribe ಮಾಡಿಲ್ವಾ, ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ಹ್ಞೂ, ಮರಿಬೇಡ್ರಿ ನೀವು. ನಮ್ಮ ಪುಟ್ರಂಗಜ್ಜಿ ಅಂತಂದ್ರೆ ಪುಟ್ರಂಗಜ್ಜಿ, ಮರಿದಂಗೆ Malnadmaga YouTube channel subscribe ಮಾಡ್ರಿ.